ಈ ವರ್ಷದ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪೂರ್ವಭಾವಿಯಾಗಿ ನಾವು ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಪೊಲೀಸ್ ಇಲಾಖೆಯಿಂದ ಮಾಡಿದ್ದೀವಿ. ಮುಖ್ಯವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ 7 ತಾಲೂಕಿನಲ್ಲಿ ಸಹಿತ ಠಾಣಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಮತ್ತು ಉಪವಿಭಾಗ ಮಟ್ಟದಲ್ಲಿ ಈಗಾಗಲೇ ಸಭೆಗಳನ್ನು ಮಾಡಿದ್ದೀವಿ. ಯಾವ ರೀತಿ ಆಚರಣೆ ಆಗ್ತದೆ ಎರಡು ಹಬ್ಬಗಳು, ಆ ಒಂದು ಸಂದರ್ಭದಲ್ಲಿ ನಾವೆಲ್ಲ ಇಲಾಖೆಯಿಂದ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಸಾರ್ವಜನಿಕರು ಯಾವ ರೀತಿ ಮಾರ್ಗಸೂಚಿಗಳನ್ನು ಪಾಲನೆ ಮಾಡಬೇಕು ಮತ್ತು ನಮ್ಮ ಇಲಾಖೆ ಜೊತೆಗೆ ಯಾವ ರೀತಿ ಸಹಕರಿಸಬೇಕಂತೇಳಿ ಹಲವಾರು ಇನ್ಸ್ಟ್ರಕ್ಷನ್ಗಳನ್ನು ನಾವು ಈಗಾಗಲೇ ಕೊಟ್ಟಿದ್ದೀವಿ. ಮುಖ್ಯವಾಗಿ ಕಳೆದ ವರ್ಷ ನಾಗಮಂಗಲ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಆದ ಒಂದು ಘಟನೆಯ ಹಿನ್ನೆಲೆಯಲ್ಲಿ ಸಾಕಷ್ಟು ಕ್ರಮಗಳನ್ನು, ಅದರಲ್ಲೂ ಮುಖ್ಯವಾಗಿ ನಾಗಮಂಗಲ ಪಟ್ಟಣದಲ್ಲಿ ನಾವು ಯಾವ ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಳ್ಬೇಕು, ಮುಂಜಾಗ್ರತಾ ಕ್ರಮವಾಗಿ ನಾವು ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮಾಡಿದ್ದೀವಿ. ಮುಖ್ಯವಾಗಿ ಕಳೆದ ಸಾಲಿನ ಒಂದು ಘಟನೆಯಲ್ಲಿ ಸುಮಾರು 24 ಪ್ರಕರಣಗಳು ದಾಖಲಾಗಿತ್ತು. ಆ ಎಲ್ಲ ಪ್ರಕರಣಗಳಲ್ಲಿ ನಾವು ಚಾರ್ಜ್ ಶೀಟನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀವಿ. ಮತ್ತು ಯಾರು ಅದರಲ್ಲಿ ಕಿಡಿಗೇಡಿಗಳಿದ್ದರು ಮತ್ತು ಏನೋ ಮುಂದಿನ ದಿನಗಳಲ್ಲಿ ಸಹಿತ ಏನಾದರೂ ತೊಂದರೆ ಕೊಡ್ಬೋದು ಅಥವಾ ಪ್ರಚೋದನೆಕಾರಿ ಇದನ್ನು ಸಂದೇಶಗಳನ್ನು ಕೊಡ್ಬೋದು ಅಥವಾ ವಿಸರ್ಜನೆ ಸಂದರ್ಭದಲ್ಲಿ ಏನಾದರೂ ಗಲಾಟೆಯನ್ನು ಸೃಷ್ಟಿ ಮಾಡ್ಬೋದು ಅಂತೇಳಿ ಇದ್ದಾರೆ, ಅಂಥವ್ರನ್ನ ಈಗಾಗಲೇ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅವ್ರ ಮೇಲೆ ಸಹಿತ ನಾವು ಮುಂಜಾಗ್ರತಾ ಕ್ರಮವನ್ನು ಸಹಿತ ಅನುಸರಿಸ್ತಾ ಇದ್ದೀವಿ. ಮುಖ್ಯವಾಗಿ ಈ ಒಂದು ಸಂದರ್ಭದಲ್ಲಿ ಪೊಲೀಸ್ ಕಡೆಯಿಂದ ಹೆಚ್ಚಿನ ಒಂದು ಫೋರ್ಸನ್ನು ಸಹಿತ ನಾವು ಡಿಪ್ಲಾಯ್ ಮಾಡ್ತಾ ಇದ್ದೀವಿ. ಈಗಾಗಲೇ 4 KSRPಗೆ ಮತ್ತು 400 ಎಕ್ಸ್ಟ್ರಾ ನಾವು ಹೋಮ್ ಗಾರ್ಡ್ಗಳಿಗೆ ಸಹಿತ ನಾವು ರಿಕ್ವಿಷನ್ ಕೊಟ್ಟಿದ್ದೀವಿ. ಅದು ಸಹಿತ ಸ್ಯಾಂಕ್ಷನ್ ಆಗ್ತದೆ. ಅದರ ಜೊತೆಗೆ ನಮ್ಮ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಏನಿದ್ದಾರೆ, ಯಾವ್ಯಾವ ದಿನಕ್ಕೆ ಯಾವ ನಗರದಲ್ಲಿ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಗಣೇಶ ಹಬ್ಬ ಅಥವಾ ವಿಸರ್ಜನೆಗಳಿರ್ತವೆ ಅಂಥ ಕಡೆ ನಾವು ಸೂಕ್ತ ರೀತಿಯಲ್ಲಿ ಪ್ರತಿದಿನ ನಾವು ಪ್ರತಿದಿನದಂತೆ ರಿವ್ಯೂ ಮಾಡಿ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಎಲ್ಲಿಗೆ ಹೆಚ್ಚಿಗೆ ಅವಶ್ಯಕತೆ ಇದೆ ಅಲ್ಲಿಗೆ ನಾವು ಹೆಚ್ಚಿನ ಒಂದು ಸಿಬ್ಬಂದಿಯನ್ನು ಕಳಿಸುವ ಮೂಲಕ ಯಾವುದೇ ಒಂದು ಸಣ್ಣ ಘಟನೆಯು ನಡೆಯದ ರೀತಿಯಲ್ಲಿ ಎಲ್ಲ ರೀತಿಯಿಂದ ಕಾನೂನು ಕ್ರಮಗಳನ್ನು ಜರುಗಿಸ್ತಾ ಇದ್ವಿ. ಅದರ ಜೊತೆಗೆ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗ್ ಅಂತೇಳಿ ನಾವು ಈಗಾಗಲೇ ಸೆಲ್ಗಳನ್ನು ಮಾಡಿದ್ದೀವಿ. ಎಲ್ಲ ಕಡೆಯೂ ಸಹಿತ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಕೋಮು ಗಲಭೆ ಸೃಷ್ಟಿ ಮಾಡಲಿಕ್ಕೆ ಅಥವಾ ಸಮಾಜದ ಸಾಮರಸ್ಯವನ್ನು ಹಾಳು ಮಾಡಲಿಕ್ಕೆ ಯಾರು ಪ್ರಯತ್ನ ಮಾಡ್ತಾರೆ, ಯಾರು ಪ್ರಚೋದನಾಕಾರಿ ಪೋಸ್ಟ್ ಇರ್ಬೋದು, ಸುಳ್ಳು ಸುದ್ದಿಗಳನ್ನು ಇರ್ಬೋದು ಅಥವಾ ಇನ್ನೊಂದು ಆ ಜನಾಂಗದವರ ಒಂದು ಕೋಮು ಭಾವನೆಗೆ ಧಕ್ಕೆ ಆಗುವಂಥ ಸಂದೇಶಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾರೆ, ವಿಡಿಯೋಗಳನ್ನು ಹಂಚ್ಕೋತಾರೆ, ಅಂಥವ್ರ ಮೇಲೆ ಸಹಿತ ನಾವು ಹದ್ದಿನ ಕಣ್ಣನ್ನು ಇಟ್ಟಿದ್ದೀವಿ. ಅಂಥವ್ರ ಮೇಲೆ ಸೂಕ್ತ ಕ್ರಮಗಳನ್ನು ಸಹಿತ ಜರುಗಿಸ್ತೀವಿ. ಅದಕ್ಕಾಗಿ ಸಾರ್ವಜನಿಕರು ಈ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಂತೇಳಿ ನನ್ನ ಈಗಾಗಲೇ ನಾವು ಇಲಾಖೆ ವತಿಯಿಂದ ಸೂಕ್ತ ಸಂದೇಶವನ್ನು ಕೊಟ್ಟಿದ್ದೀವಿ.
ಸೂಕ್ಷ್ಮ ಪ್ರದೇಶ ಅಂತ ಏನೋ ಗುರುತು ಮಾಡಿದ್ದೀರಾ ಸರ್? ಎಷ್ಟು ಮಾಡಿದ್ದೀರಿ?
ಇಲ್ಲ, ಸೂಕ್ಷ್ಮ ಪ್ರದೇಶ ಅಂತೇಳಿ ನಾವು ಕೆಲವು ಕಡೆ ಗುರುತು ಮಾಡಿದ್ದೀವಿ ಈಗಾಗಲೇ. ಅಂಥ ಕಡೆ CCTV ಇರ್ಬೋದು ಅಥವಾ ಹೆಚ್ಚಿನ ಒಂದು ಪೊಲೀಸ್ ಡಿಪ್ಲಾಯ್ಮೆಂಟ್ ಇರ್ಬೋದು, ಅದನ್ನೆಲ್ಲ ನಾವು ಮಾಡ್ತೀವಿ. ಎಲ್ಲಿ ಪ್ರೊಸೆಷನ್ ಹೋಗ್ತದೆ ಆ ಒಂದು ಸಂದರ್ಭಕ್ಕೆ ತಕ್ಕಂತೆ ಆ ಒಂದು ಪರಿಸ್ಥಿತಿಗೆ ಎಷ್ಟೆಲ್ಲ ಕ್ರಮಗಳನ್ನು ಅನುಸರಿಸಬೇಕು ಅದನ್ನೆಲ್ಲ ನಾವು ಮಾಡ್ತಾಯಿದ್ದೀವಿ.
ಲಾಸ್ಟ್ ಟೈಮ್ ಗಲಭೆ ವಿಚಾರದಲ್ಲಿ ಸರ್ police
ಸರ್, ಪ್ರತಿ ಸಲನೂ ಹೊರಗಡೆಯಿಂದ ಬಂದು ಗಲಾಟೆ ಮಾಡ್ತಾರೆ, ಹೊರಗಡೆಯಿಂದ ಬಂದು ಗಲಾಟೆ ಮಾಡ್ತಾರೆ ಅಂತ ಒಂದು ಇದು ಬಂದ್ಬಿಟ್ಟೈತೆ ಸರ್. ಅದು ಹೊರಗಡೆಯಿಂದ ಬಂದವ್ರನ್ನ ಸ್ವಲ್ಪ ಮಾನಿಟ್ರಿಂಗ್ ಮಾಡ್ಸೋಕ್ಕೆ.
ಇಲ್ಲ, ಅದನ್ನು ಮಾಡಲಿಕ್ಕೆ ನಾವು ಸಹಿತ ಚೆಕ್ ಪೋಸ್ಟ್ಗಳನ್ನು ಹಾಕ್ತಾಯಿದ್ದೀವಿ. ಎಲ್ಲಿ ಸಾಮೂಹಿಕ ಗಣೇಶ ಮಾಡ್ತಾರೆ ಅಥವಾ ಮುಖ್ಯವಾಗಿ 5ನೇ ದಿನ ಇರ್ಬೋದು, 7ನೇ ದಿನ, 9ನೇ ದಿನ, ಹೀಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಹೊರಗಡೆಯಿಂದ ಯಾರು ಬರ್ತಾರೆ ಅನ್ನೋರ ಬಗ್ಗೆಯೂ ಸಹಿತ ನಾವು ಚೆಕ್ ಪೋಸ್ಟ್ಗಳನ್ನು ಹಾಕುವ ಮೂಲಕ ಅವರ ಬಗ್ಗೆ ಒಂದು ಹೆಚ್ಚಿನ ಒಂದು ನಿಗಾ ವಹಿಸ್ತೀವಿ. ಮತ್ತು ಯಾರು ಲೋಕಲ್ಲಾಗಿರ್ತಾರೆ ಅವ್ರಿಗೂ ಸಹಿತ ನಾವು ಈಗಾಗಲೇ ತಿಳುವಳಿಕೆ ಕೊಟ್ಟಿದ್ದೀವಿ. ಹೊರಗಡೆಯಿಂದ ನೀವು ಯಾರನ್ನೂ ಜನ ಆಗಿರ್ಬೋದು, ಕೆಲವು ಲೀಡರ್ಗಳು ಸಹಿತ ಕಳೆದ ಒಂದು ಸಂದರ್ಭದಲ್ಲಿ ಹೊರಗಿನ ಲೀಡರ್ಗಳು ಸಹಿತ ಬಂದು ಇಲ್ಲಿ ಈ ಒಂದು ವಿಸರ್ಜನೆ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಅಂಥವ್ರ ಬಗ್ಗೆಯೂ ಸಹಿತ ನಾವು ಹೊರಗಿನವರಿಗೆ ಆದ್ಯತೆ ಕೊಡುವುದು ಬೇಡ ಅಂತೇಳಿ ಸ್ಥಳೀಯ ಮುಖಂಡರಿಗೆಲ್ಲ ಈಗಾಗಲೇ ಹೇಳಿದ್ದೀವಿ. ಯಾರೆಲ್ಲ ಅಂಥ ಘಟನೆಯಲ್ಲಿ ಭಾಗಿಯಾಗ್ಬೋದಂತಿದೆ ಅಂಥವ್ರ ಬಗ್ಗೆ ನಾವು ಸಹಿತ ಸೂಕ್ತ ನಿಗಾವನ್ನು ವಹಿಸಿದ್ದೀವಿ.
sir, last time ಗಲಭೆಲಿ ನೀವು ಅಧಿಕಾರಿಗಳು ನಿರ್ಲಕ್ಷ್ಯತನ ಇತ್ತು ಅಂತೇಳಿ ಕಂಡು ಬಂದಿತ್ತು, ಅಮಾನತು ಕೂಡ ಆಗಿದ್ರು. ಈ ಸಲ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಿ ಸರ್ ನಿಮ್ಮ ಇಲಾಖೆ?
ಇಲ್ಲ, ಈಗಾಗಲೇ ನಾವು 2-3 ಸಹ ಮಟ್ಟದಲ್ಲಿ ಮೀಟಿಂಗ್ ಮಾಡಿದ್ದೀವಿ ಮತ್ತು ಹಿರಿಯ ಅಧಿಕಾರಿಗಳು ಸಹಿತ ಸಾಕಷ್ಟು ಸೂಚನೆಗಳನ್ನು ಸಹಿತ ಕೊಟ್ಟಿದ್ದಾರೆ. ಮುಖ್ಯವಾಗಿ ಏನು ನಾಗಮಂಗಲದಲ್ಲಿ ಏನು ಕೆಲವೊಂದು ತಪ್ಪುಗಳಾಯಿತು, ಕೆಲವೊಂದು ಪ್ರಿಪ್ರೇಷನ್ ಮಾಡುವಲ್ಲಿ ನಮ್ಮ ಸ್ಥಳೀಯ ಅಧಿಕಾರಿಗಳು ಸರಿಯಾದ ರೀತಿಯಿಂದ ಪ್ರಿಪ್ರೇಷನ್ ಮಾಡದೇ ಇದ್ದಿದ್ದರಿಂದ ಈ ಒಂದು ಘಟನೆಯ ಸಹಿತ ಆಯಿತು. ಆ ಒಂದು ಹಿನ್ನೆಲೆಯಲ್ಲಿ ಈ ಸಲ ಏನೆಲ್ಲ ಕ್ರಮಗಳನ್ನು ಅನುಸರಿಸಬೇಕು ಅದನ್ನೆಲ್ಲ ಸೂಚನೆಗಳನ್ನು ನಾವು ಈಗಾಗಲೇ ಕೊಟ್ಟಿದ್ದೀವಿ. ಮುಖ್ಯವಾಗಿ ಎಲ್ಲ ಹಿರಿಯ ಅಧಿಕಾರಿಗಳಿಗೆ ಕೇಂದ್ರ ಸ್ಥಾನದಲ್ಲಿ ಇರಬೇಕು ಮತ್ತು ಯಾವ ಒಂದು ಪ್ರೊಸೆಷನ್ನಲ್ಲಿ ಎಷ್ಟು ಜನ ಸೇರ್ತಾರೆ, ಯಾವ ರೀತಿ ಪ್ರೊಸೆಷನ್ ಇರ್ತದೆ, ಅದಕ್ಕೆ ತಕ್ಕಂತೆ ಆ ಪರಿಸ್ಥಿತಿಗೆ ಅನುಗುಣವಾಗಿ ಬಂದೋಬಸ್ತನ್ನು ಮಾಡಲಿಕ್ಕೆ ನಾವು ಎಲ್ಲ ರೀತಿಯಿಂದ ಸೂಚನೆ ಕೊಟ್ಟಿದ್ದೀವಿ.
ಸರ್, ಗಣೇಶ ಮೂರ್ತಿಗಳನ್ನ ಕೂರ್ಸ್ಕೊಳ್ಳೋಕೆ ಈಗ ಕ್ರಮಗಳು ಮತ್ತು ಡಿಜೆಗೆ ನಿರ್ಬಂಧ ಇದೆಯಾ ಅಂತ?
ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಹೇಳಿದ್ದಾರೆ. DJಗಳನ್ನು ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಬಳಸೋದು ಬೇಡ. ಈಗಾಗಲೇ ಒಂದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಸಹಿತ ಇದೆ, ರಾತ್ರಿ ಹೊತ್ತು ಎಷ್ಟು ಡೆಸಿಬಲ್ ಸೌಂಡುಗಳನ್ನು ಬಳಸಬೇಕಂತೇಳಿದೆ. ಅದಕ್ಕೆ ತಕ್ಕಂತೆ ಅದರ ಒಂದು ಆದೇಶ ಉಲ್ಲಂಘನೆ ಆಗದ ರೀತಿಯಲ್ಲಿ ಬಳಕೆ ಮಾಡಬೇಕಂತೇಳಿ ಹೇಳಿದ್ದೀವಿ. ಮುಖ್ಯವಾಗಿ ದೊಡ್ಡ ದೊಡ್ಡ DJಗಳನ್ನು ಏನಿದೆ ಅದನ್ನು ನಾವು ಈಗಾಗಲೇ ಬ್ಯಾನ್ ಮಾಡಿದ್ದೀವಿ. ಏನೋ ಸಣ್ಣ ಪ್ರಮಾಣದಲ್ಲಿ ಸೌಂಡ್ಗಳನ್ನು ಇಟ್ಟುಕೊಂಡು ರಾತ್ರಿ ಒಳಗಾಗಿ ಯಾರು ಪ್ರೊಸೆಷನ್ ಮಾಡ್ತಾರೆ ಅಂಥದಕ್ಕೆ ಮಾತ್ರ ಅಲ್ಲಿ ಪರಿಸ್ಥಿತಿಗೆ ಅನುಗುಣವಾಗಿ ಪರ್ಮಿಷನನ್ನು ಕೊಡ್ತೀವಿ. ಅದನ್ನು ಹೊರತುಪಡಿಸಿದರೆ ದೊಡ್ಡ ಪ್ರಮಾಣದಲ್ಲಿ DJ ಬಳಕೆಯನ್ನು ನಾವು ನಿಷೇಧ ಮಾಡಿದ್ದೀವಿ. Thank you.